ನಮಸ್ಕಾರ boss, welcome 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 back to my YouTube channel. ಗುರು, ನಾನೀಗ ಆಡ್ತಾ ಇದ್ದೀನಿ SOLO VS SQUAD. ಅದು ನೆಕ್ಸ್ಟ್ ಇಯರ್ ಮ್ಯಾಪಲ್ಲಿ. ನೆಕ್ಸ್ಟ್ ಇಯರ್ ಮ್ಯಾಪಲ್ಲಿ ಇಲ್ಲಿ ಇಳಿತಾ ಇದ್ದೀನಪ್ಪ ಅಂತಂದರೆ ನಾವು ಇಳಿಯೋದೇ ಬ್ಲೂ ಝೋನಲ್ಲಿ ಮಚ್ಚಿ. ಆದರೆ ಇವತ್ತಿನ ಈ SOLO VS SQUADದೆಲ್ಲ ಒಂದು ಸ್ವಲ್ಪ ಡಿಫ್ರೆಂಟು. ಏನು ಡಿಫ್ರೆಂಟಪ್ಪ ಅಂತಂದರೆ ಈ ಇಡೀ ಮ್ಯಾಚ್ ಮಚ್ಚಿ ನೋ ಗನ್ ಸ್ಕಿಲ್ಸ್, ಅಂದರೆ ಗನ್ನಿಗೆ ಯಾವುದೇ ರೀತಿಯಾದಂಥ ಆಟ್ರಿಬ್ಯೂಟ್ ಇರಲ್ಲ. ನಿಮ್ಗೆ ಗೊತ್ತಾಗಿರ್ಬೇಕು ಆಟ್ರಿಬ್ಯೂಟ್ಸ್ ಅಂದರೆ ಏನಪ್ಪ ಅಂತಂದರೆ double rate of fire, single damage ಎಲ್ಲ ಇರುತ್ತಲ್ಲ, ಅದು ಯಾವುದೇ ರೀತಿ ಇಲ್ಲ. ನಾರ್ಮಲ್ ಗನ್ ಯಾವ ರೀತಿ ಇರುತ್ತೆ ಆ ಗನ್ ಯೂಸ್ ಮಾಡ್ತಿದ್ದೀನಿ. ಆಲ್ರೆಡಿ ಎಲ್ಲ ಗನ್ ಇದು ನಾನು ಸ್ಕಿಲ್ನ ತೆಗ್ದಿದ್ದೇನೆ. ಓಕೆ, ಇಲ್ಲಿ ಯಾವುದೋ ಒಬ್ಬ ಎನಿಮಿ ಓಡ್ಕೊಂಬರ್ತಾನೆ. ಓ ಪಿ ಅಂತ ಮನ್ಗೆ ಏನು ಏಟ್ ಬಿತ್ತು ಮಚ್ಚಿ ACATಯಲ್ಲಿ. ನಾಲ್ಕದನ್ನ ಇಲ್ಲಿ ಕಿಲ್ ಎತ್ಕೊಂಡ್ಬಿಡ್ತಾ ಮಚ್ಚಿ, ಯಾಕಂದರೆ ನನ್ನ ಮೊದಲನೇ ಕಿಲ್ ಕೂಡ ಕಂಪ್ಲೀಟ್ ಆಗುತ್ತೆ. ಓಕೆ, ಇಲ್ಲಿ ನನ್ನ ಕಿಲ್ ಮೊದಲನೇ ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಹಾಗೆ ಯಾರ್ಯಾರಿಗೆ ನನ್ನ ವೀಡಿಯೋ ನೋಡ್ತಾ ಇದ್ರೆ ಮಚ್ಚಿ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇಲ್ಲಿಂದ ಸೀದಾ ಸೀದಾ ಪಯಣ ಬಳಸ್ತಾ ಮಚ್ಚಿ ನೆಕ್ಸ್ಟ್ ಎನಿಮಿಗಳಿರೋ ಕಡೆಗೆ. ಮಚ್ಚಿ ಬ್ಲೂ ಝೋನಲ್ಲಿ ಯಾರೂ ಬಂದಿಲ್ಲ ಅಂತ ಸರಿಯಾಗಿ ಲೂಟ್ ಮಾಡ್ಕೊಂಡು ಹೊರಟಿದ್ದೆ. ಓಕೆ, ನೋಡಿದ್ರೆ ಇಲ್ಲಿ ಯಾರೋ ಎದುರುಗಡೆ ಒಂದು ಹೆಣ್ಮಗು ಬಿತ್ತು, ಅದು ಸರಿಯಾಗಿ ಏಟು ಬಿದ್ದದ ಮಚ್ಚಿ ಸ್ಕಾರಲ್ಲಿ 4 ಆಗೋಯ್ತು. ಓಕೆ ಮಚ್ಚಿ, ಸ್ಕಾರ್ ಮತ್ತು MP40 one of the deadliest combination ಅನಿಸುತ್ತೆ. ಅದು ಚಿಪ್ ಇರಲಿ ಇಲ್ಲದೆ ಇರಲಿ, ಇಲ್ಲ ಗನ್ ಸ್ಕಿನ್ ಇರಲಿ ಇಲ್ಲದೆ ಇರಲಿ, ಆಟ್ರಿಬ್ಯೂಟ್ಸ್ ಇರಲಿ ಇಲ್ಲದೆ ಇರಲಿ, ಆದರೆ ಸ್ಕಾರು ಮತ್ತು MP40 all time legend ಮಚ್ಚಿ, ಆಲ್ ಟೈಮ್ ಲೆಜೆಂಡ್ಸ್.
Double takedown.
ಓಕೆ, ಇಲ್ಲಿಗೆ ನಾನು 2 ಕಿಲೋಮೀಟರ್ ಕಂಪ್ಲೀಟ್ ಆಯಿತು. ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಮಚ್ಚಿ ನೆಕ್ಸ್ಟ್ ಎನಿಮಿಗಳಿರೋ ಕಡೆಗೆ. ನೆಕ್ಸ್ಟ್ ಮ್ಯಾಪಲ್ಲಿ ಎನಿಮಿಗಳನ್ನ ಹುಡ್ಕೋದು ದೊಡ್ಡ ಕೆಲಸ ಅಂತ ಒಂದು ಹಿಟ್ ಲಿಸ್ಟ್ ಮಾಡಿದೆ. ಆದರೆ ಇಲ್ಲಿ ಯಾವುದೋ ಒಬ್ಬ ಎನಿಮಿ ಹೊಡ್ಕೊಂಬರ್ತಿದ್ದ, ಅವನಿಗೂ ಸರಿಯಾಗಿ ಬಾಡಿ ಡ್ಯಾಮೇಜ್ ಬಿದ್ದದ. ಓ ಪಿ ಮಚ್ಚಿ, MP40ಲಿ ಒಂದು ರೇಟ್ ನಂಬರ್ ಬಿದ್ದಿಲ್ಲಲ್ಲ ಮಚ್ಚಿ ಅವನಿಗೆ.
Triple takedown.
full ದರ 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 ಫುಲ್ಲು ದರ ದರ. ಒಬ್ಬೊಬ್ಬರೇ ಬರ್ತಾರೆ ಮಚ್ಚಿ, ಒಬ್ಬೊಬ್ಬರೇ ಬರ್ತಾರೆ, ಇದೇ ಬೇಜಾರಾಗೋದು. ಓಕೆ, ಹಿಟ್ ಲಿಸ್ಟ್ ಇಲ್ಲಿ ಫಾರ್ಮೇಟ್ ಒಬ್ಬದಲ್ಲೇ ಐತೆ, ಸೀದಾ ಹಿಟ್ ಲಿಸ್ಟ್ ಕಡೆ ಹೋಗ್ತಾ.
Quadra takedown.
ಮಚ್ಚಿ ಟೀಮ್ ವೈಪೌಟ್ ಮಚ್ಚಿ, ಟೀಮ್ ವೈಪೌಟು. ಇಟ್ಲೀಸ್ಟಲ್ಲಿ ಇದ್ದಂಥ 4 ಜನನ ಸೀದಾ ಸೀದಾ ಮನೆ ಕಳಿಸಿದ್ದೇನೆ. ಫಸ್ಟ್ 3 ಕಿಲ್ ಆದಾಗ ಮಚ್ಚಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದಿದ್ರು. ಇನ್ನು ನೆಕ್ಸ್ಟು ಹಿಟ್ಲಿಸ್ಟಲ್ಲಿ ನಂಗೆ 4 ಕಿಲ್ ಸಿಗಲಿಲ್ಲ ಮಚ್ಚಿ. ಆಗ 3 ಕಿಲ್ ಆಗಿತ್ತು, ನೋಡಿದ್ರೆ ಈಗ 6 ಕಿಲ್ ಆಗದ. ಅಯ್ಯಯ್ಯ, ಇವನು ಯಾವುದೋ ಒಂದು ಕಿಲ್ ಹೊಗೆ ಹಾಕಿಸ್ಕೊಂಡದ ನಂದು. ಓಕೆ ಮಚ್ಚಿ, ನಿಮ್ಗೆ ಏನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಮಚ್ಚಿ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜಾಸ್ತಿಯನ್ನು ಕೇಳ್ತಿಲ್ಲ ಗುರು, ಕನ್ನಡಿಗರಾಗಿ ಕನ್ನಡಿಗರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ 6 ಕಿಲೋಗಳು ಕಂಪ್ಲೀಟ್ ಆಗಿದೆ. ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಮಚ್ಚಿ ಸೇಫ್ ಝೋನ್ ಕಡೆಗೆ. ಮಚ್ಚಿ ನೆಕ್ಸ್ಟ್ ಲೆವೆಲಲ್ಲಿ ಎನಿಮಿಗಳು ಹುಡ್ಕೋದೇ ದೊಡ್ಡ ಕೆಲಸ. ಓಕೆ, ಇಲ್ಲಿ ಅವನೊಬ್ಬ ಇದ್ದಾನೆ, ಅವ್ನು ಇವನಿಗೂ 109 ಏಟು ಬಿದ್ದದ. ಅಯ್ಯೋ, ವಾಲ್ ಹಾಕೊಂಡು ಅಲ್ಲಿ ಒಬ್ಬ ಬ್ರಿಡ್ಜ್ ಮೇಲ್ಗಡೆ ಓಡಿ ಹೋಗ್ತಾವನೆ ಮಚ್ಚಿ, ಬ್ರಿಡ್ಜ್ ಮೇಲ್ಗಡೆ ಓಡಿ ಹೋಗ್ತಾವನೆ. ಓಕೆ, ಅಲ್ಲಿ ಓಪನ್ ಬಂದವನೆ. ಓಕೆ, ಅವ್ನಿಗೂ 78 ಬಿದ್ದದ. ಓಪಿ ಓಪಿ ಮಚ್ಚಿ ಅಂತ ಅಮ್ಮ ಬಾಡಿ ಶಾಟ್ ಮುಖಾಂತರ ಓಕೆನೇ ಹಾಕಿಸ್ಕೊಂಡ.
Rampage.
ಅಯ್ಯಯ್ಯೋ, ಈ ಅಂತ ಓಪನ್ ಬಂದವನೆ. ಅರೇ ಶೇಟ್ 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 ಮ್ಯಾನ್ ಶೇಟ್ ಅಂತ ಓಪನ್ ಬಂದಿದ್ದ ಮಚ್ಚಿ, ಸರಿಯಾಗಿ ಡ್ಯಾಮೇಜ್ ಬಿತ್ತು, ನೋಡಿದ್ರೆ ವಾಲ್ ಹಾಕೊಂಡ್ಬಿಟ್ಟ. ಓಕೆ, ಇಲ್ಲಿ ಅವನೊಬ್ಬ ಗಾಡಿಯಲ್ಲಿ ಬಂದ. ನನಗಂತೂ ಅವನು ಯಾವುದೋ ಬಿಜೋನ್ ಗನ್ ಯೂಸ್ ಮಾಡ್ತಿದ್ದ ಮಚ್ಚಿ, ಸರಿಯಾಗಿ ಡ್ಯಾಮೇಜ್ ಕೊಟ್ಟವನೆ ನೋಡಿ. ಆಲ್ಮೋಸ್ಟ್ ನಾನು 100 HP ಹೋಗಿ ಹಾಕ್ಸ್ಕೊಂಡದ. ಓಕೆ, ಇವನಂತೂ ಒಳಗಡೆ ನಾಕಾಗವನೆ. ಅಯ್ಯೋ, ವಾಲ್ ಹೊರಗಡೆ ಬಂತು ಮಚ್ಚಿ. ಇವನಂತೂ ಇವನು ಯಾವುದೋ ಸೋನಿಯನ್ನ ಡಿಮಿತ್ರಿನ ಕ್ಯಾರೆಕ್ಟರ್ ಹಾಕೊಂಡಿದ್ದ, ಒಳಗಡೆ ನಾಕಾಗೋಣ. ರಿವಾ ಆಗದಿದ್ದರೆ ಸಾಕು ಮಚ್ಚಿ. ಮೇಲ್ಗಡೆ ಒಬ್ಬ ಹಂಗೆ ಅವನೇ, ಮೇಲ್ಗಡೆ ಅವನೊಬ್ಬ ಬದುಕಿದ್ದಾನೆ, ಅವನು ಮೇಲ್ಗಡೆ ಇರೋನ್ನ ಒಬ್ಬನ ಕ್ಲಿಯರ್ ಮಾಡಬೇಕು.
Takedown spree.
ಈ ಗನ್ ಸ್ಕಿನ್ ಇಲ್ಲದೆ ಆಡೋದಿದೆಯಲ್ಲ ಮಚ್ಚಿ, ಸಿಕ್ಕಾಪಟ್ಟೆ ಕಷ್ಟ ಮಾತ್ರ. ಏನಪ್ಪ ಅಂದರೆ ಗನ್ ಸ್ಕಿನ್ನು ಸ್ಕಿನ್ ಅಂತಲ್ಲ, ಕಣ್ಣು ಸ್ಕಿಲ್ಸ್ ಅಂದರೆ ಆಟ್ರಿಬ್ಯೂಟ್ಸ್ ಇದ್ದರೆ ಏನಪ್ಪ ಅಂತಂದರೆ ಒಂದೆರಡು ಬುಲೆಟ್ ಜಾಸ್ತಿ ಫೈರ್ ಆಗುತ್ತೆ, ಒಂದೆರಡು ಬುಲೆಟ್ ಜಾಸ್ತಿ ಡ್ಯಾಮೇಜ್ ಸಿಗುತ್ತೆ. ಅಂದರೆ double damage, double rate of fire ಎಲ್ಲ ಇದ್ದರೆ. ಒಂದು ನಿಮಿಷ, ಏನ ಮಾಡ್ತಿದ್ದೆ ಅಂತಮ್ಮ? ಓಹೋ, ಮ್ಯಾಗ್ ಇಟ್ಕೊಂಡವನೆ, ಮ್ಯಾಗು ತಗೋ ಮಚ್ಚ ತಗೋ, ತಿಕ್ಕ ಎಲ್ಲ ಉರ್ದಿರುತ್ತೆ ಇಮೋಟ್ ಹಾಕಿರೋದಕ್ಕೆ. ಓಕೆ, ಏನಪ್ಪ ಅಂತಂದರೆ ನಾನು ನಿಮಗೆ ಇದೇ ಹೇಳೋಕ್ಕೆ ಇಷ್ಟಪಡೋದು, ನೀವು ಜಾಸ್ತಿ ಗನ್ ಆಟ್ರಿಬ್ಯೂಟ್ಸ್ ಆಗ್ಬೋದು, ಇಲ್ಲ ನಾವು ಗನ್ ಸ್ಕಿನ್ ತಗೋಬೇಕು, ಇವೋ MP40 ತಗೋಬೇಕು, ಇವೋ M10 ತಗೋಬೇಕು ಅಂತೆಲ್ಲ ಜಾಸ್ತಿ ದುಡ್ಡು ಎಲ್ಲ ಖರ್ಚು ಮಾಡೋಕೆ ಹೋಗ್ಬೇಡಿ ಮಚ್ಚಿ. ನಿಮ್ಮ ಹತ್ರ ಯಾವ ಗನ್ ಸ್ಕಿನ್ ಇದೆಯೋ, ಇಲ್ಲ ಗನ್ ಸ್ಕಿನ್ ಇಲ್ಲ ಅಂತ ಅಂದರೂ ಪರವಾಗಿಲ್ಲ, ಯಾಕಂದರೆ ಗನ್ ಸ್ಕಿನ್ ಮ್ಯಾಟ್ರ್ ಆಗಲ್ಲ ಮಚ್ಚಿ, ಗನ್ ಆಟ್ರಿಬ್ಯೂಟ್ಸ್ ಮ್ಯಾಟ್ರ್ ಆಗಲ್ಲ, ನಿಮ್ಮ ಗೇಮ್ ಪ್ಲೇ ಮ್ಯಾಟ್ರ್ ಆಗುತ್ತೆ, ನಿಮ್ಮ ಸ್ಕಿಲ್ ಮ್ಯಾಟ್ರ್ ಆಗುತ್ತೆ ಗೇಮಲ್ಲಿ ಯಾವತ್ತಿದ್ರು. ಓಕೆ, ನಾನು ಅದೇ ಹೇಳ್ತಾ ಇರೋದು, ನೀವು ಜಾಸ್ತಿ ಗೇಮ್ಗೆ ಅಂತ ದುಡ್ಡು ಖರ್ಚು ಮಾಡೋಕೆ ಹೋಗ್ಬೇಡ್ರಿ ಮಚ್ಚಿ, ನೀವು ಇರೋದ್ರಲ್ಲಿ ಖುಷಿ ಪಡಿ ಅಂತ ಹೇಳ್ತಾ ಇಲ್ಲಿ ನನ್ನ 9 ಕಿಲ್ಗಳು ಕಂಪ್ಲೀಟ್ ಆಗಿದೆ. ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಮಚ್ಚಿ ನಾನು ಸೇಫ್ ಝೋನ್ ಕಡೆಗೆ. ಇನ್ನು ಲಾಬಿಲಿ 19 ಜನ ಎಲ್ಲ ಇದ್ದಾರೆ.
ಇಲ್ಲಿ ನಾನು ಇಲ್ಲಿ ಅವನು ಒಬ್ಬ ಇಳಿತಿದ್ದಾನೆ ಮಚ್ಚಿ. ಓಕೆ, ಅಂತ ಮನೆ ಇಳಿತಿದ್ದಾನೆ, ಏನು ಕನೆಕ್ಟ್ ಆಗ್ತಿಲ್ಲ ಮಚ್ಚಿ ಅವನಿಗೆ. ಓಕೆ, ಲಾಸ್ಟ್ ಒನ್ 78 ಬಿದ್ದದ, ಮತ್ತೆಲ್ಲ ಬಾಡಿ ಬಾಡಿ ಕನೆಕ್ಟ್ ಆಯ್ತು ಅಂತ ನಾಕಾಗೋನೆ. ಅವ್ನು ಕಿಲ್ ಎತ್ಕೊಂಡ್ಬಿಡ್ತಾ.
Takedown spree.
ಇಲ್ಲಿ ನನ್ನ 10 Kill ಕೂಡ ಕಂಪ್ಲೀಟ್ ಆಗಿದೆ ಮಚ್ಚಿ. ಒಂದು ಇದು ನೋ ಗನ್ ಸ್ಕಿನ್ ಒಂಥರ ಏನೋ ಚೆನ್ನಾಗಾಯ್ತ ಮಚ್ಚಿ. ನೋ ಗನ್ ಸ್ಕಿಲ್ಲು ಆವಾಗಿಂದ ಬಾಯಲ್ಲಿ ಬರೀ ಸ್ಕಿನ್ ಸ್ಕಿನ್ ಅಂತಲೇ ಬರ್ತೈತೆ. ಸ್ಕಿಲ್ ಮಚ್ಚಿ ಏನಪ್ಪ ಅಂತಂದರೆ, ಎಷ್ಟು ದಿನ ಮಚ್ಚಿ ನಾನು ಕ್ಯೂಪಿಡ್ ಸ್ಕಾರ್ ಯೂಸ್ ಮಾಡಿ ಈಗ ವಿದೌಟ್ ಸ್ಕಿನ್ ಇದು ಗನ್ ಯೂಸ್ ಮಾಡ್ತಿದ್ದೇನಲ್ಲ ಸ್ಕಾರು, ನನಗೆ ಯಾವ ರೀತಿ ಫೀಲ್ ಕೊಡ್ತಾ ಇದೆ ಅಂದರೆ, ನಾನು ಕ್ಯೂಪಿಡ್ ಸ್ಕಾರ್ಗೆ ಒಂದು ಚಿಪ್ ಹಾಕಿ ಯಾವ ರೀತಿ ಫೈರ್ ಮಾಡ್ತಿದ್ನಲ್ಲ, ಈ ನಾರ್ಮಲ್ ಗನ್ನಿಗೆ 3 ಚಿಪ್ ಹಾಕಿ ಆ ಥರ ಫೈರ್ ಮಾಡೋ ಥರ ಫೀಲ್ ಕೊಡ್ತಾ ಇದೆ. ಒಂದು ನಿಮಿಷ ಮಚ್ಚಿ, ಇಲ್ಲಿ ಯಾರೋ ರೈಟ್ ಸೈಡ್ ಯಾರೋ ಹೊಡೆದಾಡ್ಕೊಳ್ತಾ ಇದ್ದ. ಓಕೆ, ಎಲ್ಲ ಓಡಿ ಹೋಗ್ತಾವನೆ, ಅವನಿಗೂ ಸರಿಯಾಗಿ ಬಾಡಿ ಬಾಡಿ ಡ್ಯಾಮೇಜ್ ಬಿದ್ದದ ಅಂತ ಮಚ್ಚಿ, full body body damage. Okay, without gun skin ಇದು ನಾವು ಗನ್ ಯೂಸ್ ಮಾಡಬೇಕಾದ್ರೆ ಒಂದು ಬೇಜಾರಪ್ಪ ಅಂದರೆ ಜಾಸ್ತಿ ಹೆಡ್ ಕನೆಕ್ಟ್ ಆಗಲ್ಲ, ಫುಲ್ ಬಾಡಿ ಕೂತ್ಕೊಳ್ಳುತ್ತೆ, ಮತ್ತು ಸ್ವಲ್ಪ ರೇಟ್ ಆಫ್ ಫೈರ್ ಕಮ್ಮಿ ಇರುತ್ತೆ, ಡ್ಯಾಮೇಜಸ್ ಕಮ್ಮಿ ಇರುತ್ತೆ. ಆದರೆ ದುಡ್ಡು ಉಳಿಯುತ್ತೆ ಮಚ್ಚಿ, ಇದಂತೂ ಪಕ್ಕ. ಮಚ್ಚಿ ಅಲ್ಲೊಬ್ಬ ಎನಿಮಿನ ನಾಕ್ ಮಾಡಿದ್ದೆ, ಅದು ಕಿಲ್ ಅಂತೂ ಸಿಗಲಿಲ್ಲ ಮಚ್ಚಿ, ಎಲ್ಲಿ ಹೋದ್ನಂತ ಗೊತ್ತಾಗಿಲ್ಲ ಮಾತ್ರ. ಕಿಲ್ ಹೊಗೆ ಹಾಕಿಸ್ಕೋತಾ ಇಲ್ಲ, ರಿವಾ ಆದ್ನಂತ ಗೊತ್ತಿಲ್ಲ. ಓಕೆ, ಇಲ್ಲಿಂದ ನಾನು ಲಾಸ್ಟ್ ಝೋನಲ್ಲಿ ಬಂದೆ. ಇಲ್ಲಿ ರೈಟ್ ಸೈಡ್ ಫೈಟ್ ಆಗ್ತಿದೆ. ಓಹೋ, ಇಲ್ಲಿ ಯಾರು ಗಾಡಿಯಲ್ಲಿ ಫೈಟ್ ಮಾಡ್ತಾರೆ.
Takedown spree.
ಒಂದು ನಿಮಿಷ ಮಚ್ಚಿ.
Takedown spree. Takedown spree.
ಮಚ್ಚಿ ಎಂತೆಂಥ ಕ್ಯಾಂಪರ್ಸ್ ಇಳಿತಾರೆ ಗುರು. ಅಯ್ಯಯ್ಯೋ ಅಯ್ಯೋ ಶೇಟ್ ಗುರು, ನಿಮ್ಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಮಚ್ಚಿ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಸಿ you, bye bye.